Hi friends, welcome back to my channel. Friends, ಎಲ್ಲ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ. ನಾವು ಕೂಡ ಚೆನ್ನಾಗಿದ್ದೀವಿ ಫ್ರೆಂಡ್ಸ್. ಫ್ರೆಂಡ್ಸ್, ಇವತ್ತು ನಾನು ಯಾವ ಒಂದು ಹೊಸ ಟಾಪಿಕ್ ತಂದಿದ್ದೀನಿ ಅಂತ ಎಲ್ಲ ಯೋಚಿಸ್ತಾ ಇದ್ದೀರಾ? ಹೌದು ಫ್ರೆಂಡ್ಸ್, ಇವತ್ತು ನಿಮ್ಮೆಲ್ಲರಿಗೂ ಯೂಸ್ ಆಗುವಂತಹ ಒಂದು ಸೂಪರ್ ಹಿಟ್ ಆಗಿರುವಂತಹ ಒಂದು ಟಾಪಿಕ್ನೇ ತಂದಿದ್ದೀನಿ ಅಂತಲೇ ಹೇಳ್ಬೋದು. ಆಲ್ರೆಡಿ ನೀವು ತಮ್ನಿಲ್ನ ನೋಡಿರ್ತೀರಾ ಅಲ್ವಾ? ತಮ್ನಿಲ್ನ ನೋಡಿದ್ಮೇಲೆ ಯಾವ ಒಂದು ವಿಷಯ, ಯಾವ ಒಂದು ಟಾಪಿಕ್ ಬಗ್ಗೆ ನಾನು ಇವತ್ತು ಮಾತಾಡ್ತಾ ಇದ್ದೀನಿ, ಯಾವ ಒಂದು ರೆಮಿಡಿ ಮಾಡಿ ನಾನು ನಿಮಗೆ ತೋರಿಸ್ತೀನಿ ಅಂತ ಅನ್ನೋದನ್ನ ನೀವು ತಮ್ನೇಲ್ ನೋಡಿ ನಿಮಗೆ ಗೊತ್ತಾಗಿರುತ್ತೆ ಅಲ್ವಾ? ಹೌದು ಫ್ರೆಂಡ್ಸ್, ಇವತ್ತು ನಾನು ಹೇಳ್ಕೊಡುವಂತಹ ಈ ಒಂದು ಟಿಪ್ಸ್ನ ನೀವು ಫಾಲೋ ಮಾಡ್ಕೊಂಡು ಬರೋದ್ರಿಂದ, ಅಂದರೆ ಪ್ರತಿನಿತ್ಯ ನೀವು ಫಾಲೋ ಮಾಡ್ಕೊಂಡು ಬರೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಮಾತೆ ಮಹಾಲಕ್ಷ್ಮಿ ನಿಮ್ಮ ಮನೆಗೆ ಬಂದು ನೆಲೆಸ್ತಾರೆ. ಮತ್ತು ನಿಮ್ಮ ಮನೆಯಲ್ಲಿರುವಂತಹ ಕಷ್ಟ ಕಾರ್ಪಣ್ಯಗಳು ಸಂಪೂರ್ಣವಾಗಿ ಬಗೆಹರಿಯುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ನೋಡಿ, ಯಾರ ಮನೆಯಲ್ಲಿ ಕಷ್ಟ ಇರಲ್ಲ ಹೇಳಿ? ಪ್ರತಿಯೊಬ್ಬರ ಮನೆಯಲ್ಲೂ ಒಂದಲ್ಲ ಒಂದು ರೀತಿಯಲ್ಲಿ ಕಷ್ಟ ಇದ್ದೇ ಇರುತ್ತೆ. ಆದರೆ ಈ ಕಷ್ಟ ಯಾವ ರೀತಿ ನಾವು ಬಗೆಹರಿಸ್ಕೋಬೋದು ಅಂತ ಅನ್ನೋದನ್ನ ನಾನು ನಮ್ಮ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಹಾಗಾದರೆ ಇಂಥ ಒಳ್ಳೆ ವಿಡಿಯೋಗೋಸ್ಕರ ನೀವೇನಾದ್ರು ವೆಯ್ಟ್ ಮಾಡ್ತಾ ಇದ್ದರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಮತ್ತು ಇನ್ನೂ ಯಾರು ಹೊಸಬ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ತೇನೆ ಹಾಗೇ ನೋಡ್ತಾ ಇದ್ದೀವಿ ಅಂತ ನೀವು ಹೇಳೋದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡಿದ್ರೆ ಎಂಡು ತನಕ ನೋಡಿ ಫ್ರೆಂಡ್ಸ್. ಓಕೆ, ಹಾಗಾದರೆ ನಾವು ಜಾಸ್ತಿ ವೆಯ್ಟ್ ಮಾಡೋದು ಬೇಡ, ಆದಷ್ಟು ಬೇಗ ಹೋಗಿ ನಾವು ವೀಡಿಯೋ ನೋಡ್ಕೊಂಡು ಬರೋಣ ಬನ್ನಿ. ಹಾಂ ಫ್ರೆಂಡ್ಸ್, ಕಷ್ಟ ಅನ್ನೋದು ಯಾರ ಮನೇಲಿರಲ್ಲ ಹೇಳಿ? ಪ್ರತಿಯೊಬ್ಬರ ಮನೇಲೂ ಒಂದಲ್ಲ ಒಂದು ರೀತಿಯಲ್ಲಿ ಆದಂತಹ ಕಷ್ಟಗಳು ಇದ್ದೇ ಇರುತ್ತೆ ಅಲ್ವಾ? ಅಂದರೆ ಇದು ಗಾದೆನೇ ಇದೆ, ಏನಂತ ಹೇಳಿದ್ರೆ, ಅಂದರೆ ಸಾಸಿವೆ ಕಾಳಿನಷ್ಟು ಸಾವಿಲ್ಲದೆ ಇರುವಂತಹ ಮನೆಯಿಂದ, ಸಾರಿ, ಸಾವಿಲ್ಲದೆ ಇರುವಂತಹ ಮನೆಯಿಂದ ಸಾಸಿವೆ ಕಾಳನ್ನ ನೀವು ತಗೊಂಡು ಬನ್ನಿ ಅಂತ ಹೇಳೋದಂತಹ ಒಂದು ಗಾದೆ ಮಾತನ್ನ ನೀವು ಆಲ್ರೆಡಿ ಕೇಳಿರ್ತೀರ ಅಲ್ವಾ? ಹೌದು ಫ್ರೆಂಡ್ಸ್, ಯಾರ ಮನೇಲಿ ಸಾಸಿವೆ ಇಲ್ಲ ಹೇಳಿ? ಯಾರ ಮನೇಲಿ ಸಾವಿರಲ್ಲ ಹೇಳಿ? ಸಾಸಿವೆನೇ ಇರುತ್ತೆ. ಪ್ರತಿಯೊಬ್ಬರು ಮನುಷ್ಯನ ಜನ್ಮದಲ್ಲೂ ಒಂದಲ್ಲ ಒಂದು ದಿನ ಸಾವು ಅನ್ನೋದು ಆ ಭಗವಂತ ಬರದೇ ಬರೆದಿರ್ತಾನೆ ಅಲ್ವಾ? ಆದರೆ ಆ ಒಂದು ಟಾಪಿಕ್ ನಮ್ಗೆ ಬೇಡ. ನಾನು ಸಾಸಿವೆ ಬಗ್ಗೆ ನಾನು ಮಾತಾಡ್ತಾ ಇದ್ದೀನಿ ನಿಮ್ಮ ಹತ್ರ. ಯಾರ ಮನೇಲಿ ಸಾಸಿವೆ ಇಲ್ಲ? ಪ್ರತಿಯೊಬ್ಬರ ಮನೆಯಲ್ಲೂ ನಮಗೆ ಅಡುಗೆಗೆ ಅಂತ ಹೇಳಿ ನಮ್ಮ ಮನೇಲಿ ಪ್ರತಿಯೊಬ್ಬರ ಮನೇಲೂ ಅಡುಗೆ ಮನೇಲಿ ಸಾಸಿವೆ ಅನ್ನೋದು ಇದ್ದೇ ಇರುತ್ತಲ್ವಾ? ಈಗ ಯಾರ ಮನೇಲಿ ಸಾಸಿವೆ ಇರಲ್ಲ ಹೇಳಿ ಅಲ್ವಾ? ಅಡುಗೆ ಮನೆಗೆ ಹೋದರೆ ಸಾಕು, ಸಾಸಿವೆ ಸಿಕ್ಕೇ ಸಿಗುತ್ತೆ. ಯಾಕೆಂದರೆ ಪ್ರತಿಯೊಬ್ಬರೂ ಅಡುಗೆಯಲ್ಲಿ ಅಂದರೆ ಒಗ್ಗರಣೆ ಹಾಕುವಂತಹ ಒಂದು ಸ್ಥಳದಲ್ಲಿ ಸಾಸಿವೆ ಇದ್ದೇ ಇರುತ್ತೆ. ಆ ಒಂದು ಟೈಮಲ್ಲಿ ಸಾಸಿವೆನ ನಾವು ಯೂಸ್ ಮಾಡೇ ಮಾಡ್ತೀವಿ ಅಲ್ವಾ? ಹಾಗೆಯೇ ಯಾರ ಮನೇಲಿ ಕಷ್ಟ ಇರಲ್ಲ ಹೇಳಿ? ಕಷ್ಟನೇ ಇಲ್ಲದೆ ಇರುವಂತಹ ಮನುಷ್ಯರು ಯಾರು ಇದ್ದಾರಾ? ಇಲ್ಲ ಅಲ್ವಾ ಫ್ರೆಂಡ್ಸ್? ಪ್ರತಿಯೊಂದು ಮನೆಯಲ್ಲೂ ಪ್ರತಿಯೊಂದು ಕುಟುಂಬದಲ್ಲೂ ಒಂದಲ್ಲ ಒಂದು ರೀತಿಯಾದಂತಹ ಕಷ್ಟ ಕಾರ್ಪಣ್ಯಗಳಾಗಿರ್ಬೋದು, ಒಂದಲ್ಲ ಒಂದು ರೀತಿಯಾದಂಥ ಸಮಸ್ಯೆಗಳಾಗಿರ್ಬೋದು ಇದ್ದೇ ಇರುತ್ತೆ. ಅಂದರೆ ಕೆಲವರಿಗೆ ದೊಡ್ಡದಾದಂಥದ್ದಿರುತ್ತೆ, ಕೆಲವರಿಗೆ ಚಿಕ್ಕದಾದಂಥದ್ದು ಇರುತ್ತೆ. ಆದರೆ ಇದು ನಮಗೆ ಅಂದರೆ ನಮ್ಮ ಜೀವನದಲ್ಲಿ ನಡೆಯುವಂತಹ ಒಂದು ಘಟನೆ ಅಂತಲೂ ಸಹ ನಾವು ಹೇಳ್ಬೋದು. ಘಟನೆ ಅಂತಂದರೆ ಪ್ರತಿನಿತ್ಯ ನಾವು ನಮ್ಮ ಜೀವನನ ನಾವು ತಳ್ಕೊಂಡು ತಳ್ಕೊಂಡು ಹೋಗ್ತಾ ಹೋಗ್ತಾ ಒಂದಲ್ಲ ಒಂದು ಸಮಸ್ಯೆಗಳು ಬರ್ತಾ ಇರುತ್ತೆ, ಹೋಗ್ತಾ ಇರುತ್ತೆ. ಅಂದರೆ ಬಂದದ್ದು ಹಾಗೇ ಇರಲ್ಲ ಅಲ್ವಾ?
ಇವತ್ತು ಬಂದಿರುತ್ತೆ ಕಷ್ಟ, ಆದರೆ ನಾಳೆನೂ ಅದೇ ಕಷ್ಟ ಇರುತ್ತಾ? ಖಂಡಿತ ಇರಲ್ಲ ಅಲ್ವಾ? ಹೌದು ಫ್ರೆಂಡ್ಸ್, ಇವತ್ತಿರುವಂಥ ಕಷ್ಟ ನಾಳೆ ಇರಲ್ಲ, ಮುಂದೆ ಮುಂದೆ ಬರೋದು ನಮಗೆ ಗೊತ್ತಾಗಲ್ಲ. ಆದರೆ ಇವತ್ತು ಇರುವಂಥದ್ದು ನಾವು ಹೇಳ್ಬೋದು ಅಲ್ವಾ? ಹಾಗಾಗಿ ಈ ಕಷ್ಟಗಳನ್ನ ಅಂದರೆ ಯಾವ ರೀತಿ ಸಮಸ್ಯೆಗಳು ಅಂತಂದರೆ, ಈಗ ನಿಮಗೆ ಯಾವ್ದಾದ್ರು ಒಂದು ದುಷ್ಟಶಕ್ತಿಯ ಒಂದು ಇದಾಗಿರ್ಬೋದು, ಸಮಸ್ಯೆ ಆಗಿರ್ಬೋದು, ಇಲ್ಲ ಮನೆಯಲ್ಲಿ ಈಗ ಯಾವ್ದಾದ್ರು ಒಂದು ಸೈಟ್ಗೆ ತಗೋಬೇಕು ಅಂತ ಹೇಳಿ ನೀವು ಓಡಾಡ್ತಾ ಇರ್ತೀರಾ, ಅದು ಆಗದೇ ಇರುವಂಥದ್ದಾಗಿರ್ಬೋದು. ಒಂದು ಜಮೀನು ತಗೋಬೇಕು ಅಂತ ಓಡಾಡ್ತಾ ಇರ್ತೀರಾ, ಆಗದೇ ಇರುವಂಥದ್ದಾಗಿರ್ಬೋದು. ಮನೆ ಕಟ್ಟಬೇಕು ಅಂತ ಅಂದ್ಕೊಂಡಿರ್ತೀರಾ, ಆಗದೇ ಇರುವಂಥದ್ದಾಗಿರ್ಬೋದು. ಈಗ ಕಾಮನಾಗಿ ನೋಡೋದಾದರೆ ಈಗ ಹೊರಗಡೆ ಎಲ್ಲ ಓಡಾಡ್ತಾ ಇರ್ತೀರಾ, ಯಾವ್ದಾದ್ರು ಒಂದು ಕಾರೋ ಇಲ್ಲ ಒಂದು ಗಾಡಿನೋ ಯಾವುದೋ ಒಂದು ನೋಡ್ತೀರಾ ನೀವು. ಅದು ನೋಡಿದ ತಕ್ಷಣ ನಿಮಗೂ ಆಸೆ ಆಗುತ್ತಾ ಇಲ್ವಾ ಹೇಳಿ? ಆಗುತ್ತೆ. ಹೌದು, ನಮಗೂ ಅದನ್ನ ತಗೋಬೇಕು ಅಂತ ನಮ್ಗೆ ಅನಿಸ್ದಾಗ ಅದು ಆಗದೇ ಇರುವಂಥದ್ದಾಗಿರ್ಬೋದು. ಮತ್ತು ಮನೆಯಲ್ಲಿ ಸಣ್ಣ ಪುಟ್ಟ ಗಲಾಟೆಗಳು, ಗಂಡ ಹೆಂಡತಿ ಜೊತೆ ಅನ್ಯೋನ್ಯತೆ ಇಲ್ಲದೆ ಇರುವಂಥದ್ದಾಗಿರ್ಬೋದು, ಮಕ್ಕಳು ಎಜುಕೇಷನ್ಗೆ ಅಮೌಂಟ್ ದುಡ್ಡು ಕಟ್ಟೋಕ್ಕೆ, ಫೀಸ್ ಕಟ್ಟೋಕ್ಕೆ ನಮ್ಮ ಹತ್ರ ದುಡ್ಡು ಇಲ್ಲದೆ ಇರುವಂಥದ್ದಾಗಿರ್ಬೋದು, ಇಲ್ಲ ಆಫೀಸ್ಗಳಲ್ಲಿ ನಮಗೆ ಪ್ರಮೋಷನ್ ಸಿಗದೇ ಇರುವಂಥದ್ದಾಗಿರ್ಬೋದು, ಇಲ್ಲ ನಾವು ತಗೊಳ್ಳುವಂತಹ ಸ್ಯಾಲ್ರಿ ಕಡಿಮೆ ಆಗಿರುವಂಥದ್ದಾಗಿರ್ಬೋದು. ಈ ಥರ ಹಲವಾರು ಸಮಸ್ಯೆಗಳು ನಮ್ಮ ಜೀವನದಲ್ಲಿ ನಾವು ಪ್ರತಿನಿತ್ಯ ನೋಡ್ತಾನೇ ಇರ್ತೀವಿ ಅಲ್ವಾ? ಆದರೆ ಇಂಥ ಸಮಸ್ಯೆಗಳನ್ನ ನಾವು ಮನೆಯಲ್ಲೇ ಇರುವಂತಹ ಒಂದು ತುಂಬ ತುಂಬಾ ಒಂದು ಸಣ್ಣದಾದಂಥ ಒಂದು ವಸ್ತುವಿನಿಂದ ನಾವು ತುಂಬ ಈಸಿಯಾಗಿಯೇ ಬಗೆಹರಿಸ್ಕೋಬೋದು. ಆದರೆ ನಮಗೆ ಮೇನಾಗಿ ಬೇಕಾಗಿರೋದು ಯಾವ್ದು ಹೇಳಿ? ನಂಬಿಕೆ, ಭಕ್ತಿ, ಶ್ರದ್ಧೆ. ಇದರಿಂದ ಇದ್ದಿದ್ರೆ ಮಾತ್ರ ನಾವು ಈ ಒಂದು ಸಮಸ್ಯೆಗಳನ್ನ ಬಗೆಹರಿಸ್ಕೋಬೋದು. ನೋಡಿ, ಒಂದು ರೂಪಾಯಿನೂ ಖರ್ಚಿಲ್ದೇ ಮನೆಯಲ್ಲಿ ಅಡುಗೆ ಮನೆಯಲ್ಲಿ ಸಿಗುವಂಥದ್ದನ್ನ ನಾವು ಯೂಸ್ ಮಾಡಿಕೊಂಡು ಯಾವ ರೀತಿ ನಮ್ಮ ಕಷ್ಟ ಕಾಪರಣೆಗಳು ಮತ್ತು ಸಮಸ್ಯೆಗಳನ್ನ ಬಗೆಹರಿಸ್ಕೋಬೋದು ಅನ್ನೋದನ್ನ ನಾನಿವಾಗ ಒಂದು ರೆಮಿಡಿ ಮಾಡಿ ನಿಮಗೆ ತೋರಿಸ್ಕೊಡ್ತೀನಿ, ಬನ್ನಿ ನೋಡೋಣ. ಹಾಂ ಫ್ರೆಂಡ್ಸ್, ಆಲ್ರೆಡಿ ನೀವು ತಮ್ನಿಲ್ಲ ನೋಡಿರ್ತೀರಲ್ವ? ತಮ್ನಿಲಲ್ಲಿ ಏನಂತ ಇದೆ ಹೇಳಿ? ಮನೆಯ ಮುಖ್ಯ ದ್ವಾರದಲ್ಲಿ ಒಂದು ವಸ್ತುವನ್ನು ನಾವು ಇಡೋದ್ರಿಂದ, ಅಂದರೆ ಒಂದು ವಸ್ತುವನ್ನು ಹಾಕೋದ್ರಿಂದ ನಮ್ಮಲ್ಲಿರುವಂತಹ ಸಮಸ್ಯೆಗಳು ಅಂದರೆ ಕಷ್ಟಗಳೆಲ್ಲವೂ ನಿವಾರಣೆ ಆಗುತ್ತೆ. ದುಷ್ಟಶಕ್ತಿಗಳ ಕಾಟದಿಂದ ನಾವು ಪಾರಾಗ್ಬೋದು. ಮತ್ತು ಮದುವೆ ಫಿಕ್ಸ್ ಆಗ್ತಾ ಇರಲ್ಲ ನೋಡಿ, ಮದುವೆ ಫಿಕ್ಸ್ ಆಗ್ತಾ ಇಲ್ಲ, ಏನೇನೆಲ್ಲ ಮಾಡ್ತೀವಿ ಮದುವೆ ಹೆಣ್ಮಕ್ಳಿಗೆ ಮತ್ತು ಗಂಡು ಮಕ್ಳಿಗೆ ಮದುವೆ ಮಾಡಬೇಕು ಅಂತ ನೋಡ್ತಾ ಇರ್ತೀವಿ, ಆದರೆ ಮದುವೆನೂ ಫಿಕ್ಸ್ ಆಗ್ತಾ ಇರಲ್ಲ. ಮತ್ತು ನಮ್ಮ ಮನೆಯಲ್ಲಿ ನೆಗೆಟಿವ್ ಅಂಶನೇ ಹೆಚ್ಚಾಗಿರುತ್ತೆ, ಪಾಸಿಟಿವ್ ಅನ್ನೋದು ಕಡಿಮೆ ಇರುತ್ತೆ. ಇಂಥ ಸಮಸ್ಯೆಗಳನ್ನ ನಾವು ತುಂಬ ಈಸಿಯಾಗಿಯೇ ಬಗೆಹರಿಸ್ಕೋಬೋದು ಅಂತ ಆಲ್ರೆಡಿ ನನಗೆ ಕೆಲವೊಂದು ಸಮಸ್ಯೆಗಳನ್ನೆಲ್ಲ ನಾನು ನಿಮ್ಮ ಹತ್ರ ಹೇಳಿದ್ದೀನಲ್ವಾ? ಆ ಒಂದು ಸಮಸ್ಯೆನ ಯಾವ ರೀತಿ ಬಗೆಹರಿಸ್ಕೋಬೋದು ಅಂತ ತುಂಬ ಈಸಿಯಾಗಿ ಬಗೆಹರಿಸ್ಕೋಬೋದು ನೋಡಿ. ಅದು ಯಾವ ರೀತಿ ಅಂತಂದರೆ, ಏನಪ್ಪ ಎರಡು ಗ್ಲಾಸಲ್ಲಿ ಏನೋ ತಂದು ತೋರಿಸ್ತಾ ಇದ್ದಾರೆ ಅಂತ ಅನ್ಕೋತಾ ಇದ್ದೀರಾ? ಇಲ್ಲ ಫ್ರೆಂಡ್ಸ್, ನೋಡಿ, ಮೊದಲು ಫಸ್ಟು ನಾನು ಇಲ್ಲಿ ನಿಮಗೆ ನೀರನ್ನ ತಂದಿದ್ದೀನಿ ನೋಡಿ, ತೋರಿಸ್ತಾ ಇದ್ದೀನಿ. ನಾನು ಡೈರೆಕ್ಟಾಗಿ ನಿಮಗೆ ತೋರಿಸ್ತಾ ಇದ್ದೀನಿ. ಒಂದು ಗ್ಲಾಸಲ್ಲಿ ನಾನು ನೀರನ್ನ ತಂದಿದ್ದೀನಿ, ಇನ್ನೊಂದು ಗ್ಲಾಸಲ್ಲಿ ನಾನು ಅರಿಶಿಣದ ನೀರನ್ನ ತಂದಿದ್ದೀನಿ. ಫ್ರೆಂಡ್ಸ್, ಇದನ್ನ ನಾವು ಅಂದರೆ ನಮ್ಮ ಹೆಣ್ಣು ಮಕ್ಕಳು ಏನು ಮಾಡಬೇಕು ಅಂತಂದರೆ, ಮನೆಯಲ್ಲಿ ಬೆಳಿಗ್ಗೆ ಎದ್ದ ತಕ್ಷಣ ನಾವು ನಮ್ಮ ದೈನಂದಿನ ಕರ್ಮಗಳನ್ನ ಮುಗಿಸ್ಕೊಂಡು ಮುಖ ತೊಳ್ಕೊಂಡು ಮೇನ್ ಡೋರ್ ಹತ್ರ ಬಂದು ನಾವು ಡೋರ್ ಓಪನ್ ಮಾಡ್ತೀವಲ್ವ, ಓಪನ್ ಮಾಡಿದ ತಕ್ಷಣ ನೀವು ಫಸ್ಟು ನೀವು ಬಾಗಿಲಿಗೆ ಅಂದರೆ ನಮ್ಮ ಹೊಸ್ತಿಲಿರ್ತಾರೆ ಮೇನ್ ಡೋರ್ನ ಹೊಸ್ತಿಲಿನ ಕೆಳಗಡೆ ನೀವು ಈ ನಾವು ಕುಡಿಯುವಂತಹ ನೀರನ್ನ ನೀವು ಆ ಹೊಸ್ತಿಲಿನ ಹತ್ರ ಫುಲ್ ಹೀಗೆ ಉದ್ದಕ್ಕೆ ನೀವು ಚೆಲ್ಲಬೇಕಾಗುತ್ತೆ. ಅಂದರೆ ನೋಡಿ, ಈ ರೀತಿಯಲ್ಲಿ ಹೊಸ್ತಲ ಕೆಳಗಡೆ ಅಂದರೆ ಹೊಸ್ತಿಲಿನಿಂದ ಒಂದು 2 ಇಂಚು ಹೊರಗಡೆ, ಅಂದರೆ ನಮ್ಮ ಮೇನ್ ಡೋರಿನ ಹೊರಭಾಗದಲ್ಲಿ, ಒಳಭಾಗದಲ್ಲಿ ಅಲ್ಲ, ಹೊರಭಾಗದಲ್ಲಿ ಹೊಸ್ತಿಲಿನ ಕೆಳಗಡೆ 2 ಇಂಚು ಗ್ಯಾಪ್ ಆದಮೇಲೆ ನಾವು ಕುಡಿಯುವಂತಹ ಶುದ್ಧವಾದಂತಹ ನೀರನ್ನ ನಾವು ಹೊಸ್ತಿಲಿನ ಕೆಳಗಡೆ ಹೀಗೆ ಸುರಿಬೇಕಾಗುತ್ತೆ. ಸುರಿದ್ಬಿಟ್ಟು ಆಮೇಲೆ ನಾವು ಒಳಗಡೆ ಬಂದು ನಾವು ಆಮೇಲೆ ಸ್ನಾನ ಗೀನ ನಮ್ಮ ದೈನಂದಿನ ಕೆಲಸಗಳು ಎಲ್ಲವನ್ನು ಮಾಡ್ಕೋಬೋದು. ಪ್ರತಿನಿತ್ಯ ಫ್ರೆಂಡ್ಸ್ ಈ ರೀತಿ ಮಾಡಿ ನೋಡಿ, ತುಂಬ ತುಂಬಾ ಇದು ವರ್ಕ್ ಆಗುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ಮತ್ತು ನಾವು ಈಗ ನೀವು ಕೇಳ್ಬೋದು, ಅಂದರೆ ನಾನು ಆಲ್ರೆಡಿ ಹೇಳಿದ್ದೀನಿ, ಬೆಳಿಗ್ಗೆ ಎದ್ದ ತಕ್ಷಣ ನಾವು ಮನೆ ಮೇನ್ ಡೋರ್ನ ತೆಗಿಯೋಕ್ಕೆ ಮುಂಚೆನೇ ನಾವು ಕೈಕಾಲು ಮುಖ ಎಲ್ಲ ತೊಳ್ಕೊಂಡು ಬಂದು ನಾವು ಮನೆ ಮೇನ್ ಡೋರ್ನ ತೆಗಿತೀವಲ್ವ, ತೆಗೆದ ತಕ್ಷಣ ನೀವು ಈ ಕೆಲಸನ ಅಂದರೆ ನಾವು ಕುಡಿಯುವಂಥ ನೀರಿನಿಂದ ಈ ಕೆಲಸನ ನೀವು ಮಾಡ್ಕೋಬೇಕಾಗುತ್ತೆ. ನೆಕ್ಸ್ಟ್ ನೀವು ಏನು ಮಾಡಬೇಕು ಅಂತ ಹೇಳಿದ್ರೆ, ನೋಡಿ ನಾನಿಲ್ಲಿ ಅರಿಶಿಣದ ನೀರನ್ನ ತಂದಿದ್ದೀನಿ. ಅಂದರೆ ನೀರಿಗೆ ಸ್ವಲ್ಪ ಅರಿಶಿಣನ ಮಿಕ್ಸ್ ಮಾಡಿಕೊಂಡು ಅರಿಶಿಣದ ನೀರನ್ನ ನಾನು ತಂದಿದ್ದೀನಲ್ವಾ, ಈ ನೀರನ್ನ ನೀವು ಏನು ಮಾಡಬೇಕು ಅಂತಂದರೆ ವಾರಕ್ಕೆ ಒಂದು ಸಲ ನೀವು ಇದನ್ನು ಸೇಮ್ ಇದೇ ಮೆಥಡಲ್ಲಿ ನೀವು ಹಾಕಬೇಕಾಗುತ್ತೆ. ಅಂದರೆ ಅಲ್ಲಿ ನಾವು ಹೊಸ್ತಿಲಿನ ಕೆಳಗಡೆ ಕುಡಿಯುವಂಥ ನೀರು, ಶುದ್ಧವಾದಂತಹ ನೀರನ್ನ ಹಾಕಿ ಒಂದು ಗ್ಲಾಸು ಅಂತ ನಾನು ಹೇಳಿದೆ, ಅಂದರೆ ಹೊಸ್ತಿಲ ಕೆಳಗಡೆ. ಈಗ ಅರಿಶಿಣದ ನೀರನ್ನ ವಾರಕ್ಕೆ ಒಂದು ಸಲ ನೀವು ಹೊಸ್ತಿಲಿನ ಕೆಳಗಡೆ ಅಂದರೆ 2 ಇಂಚು ಹೊರಭಾಗದಲ್ಲಿ, ಹೊಸ್ತಿಲಿನ ಅಂದರೆ ಮೇನ್ ಡೋರ್ನ ಹೊರಭಾಗದಲ್ಲಿ ಹೊಸ್ತಿಲಿನ ಕೆಳಗಡೆ 2 ಇಂಚು ನೋಡಿ ಶುದ್ಧವಾದಂತಹ ಒಂದು ಅರಿಶಿಣದ ನೀರನ್ನ ನೀವು ಇದನ್ನು ಯಾವ ರೀತಿ ಚೆಲ್ಲಿದ್ರಿ ಅದೇ ರೀತಿ ಚೆಲ್ಲಬೇಕಾಗುತ್ತೆ. ಇದನ್ನು ಏನಕ್ಕೆ ಚೆಲ್ತೀವಿ ಅಂತ ನಾವು ಹೇಳಿದ್ರೆ, ಪ್ರತಿನಿತ್ಯ ಈ ರೀತಿ ಅಂದರೆ ವಾರಕ್ಕೆ ಒಂದು ಸಲ ಇದನ್ನ ಚೆಲ್ಲಬೇಕಾಗುತ್ತೆ. ಇದನ್ನು ನಾವು ಏನಕ್ಕೆ ಚೆಲ್ತೀವಿ ಅಂತ ನೀವು ಕೇಳೋದಾದರೆ, ಅರಿಶಿಣ ನಾವು ರಾಘವೇಂದ್ರ ಸ್ವಾಮಿಗೆ ಹೋಲಿಸ್ತೀವಿ. ಅರಿಶಿಣನ ನಾವು ಅರಿಶಿಣದಿಂದ ನಮಗೆ ಗುರುಬಲ ಬರುತ್ತೆ ಅಲ್ವಾ. ನಾವು ಯಾವುದೇ ಒಂದು ಕೆಲಸ ಕಾರ್ಯಗಳೇ ಮಾಡೋಕ್ಕೆ ಹೋಗ್ತೀವಿ ಅಂತಂದ್ರೂ ನಮಗೆ ಗುರುಬಲ ಇದ್ದರೆ ಮಾತ್ರ ಅದು ನಮಗೆ ಏಳಿಗೆ ಆಗೋದು, ಅಂದರೆ ನಮಗೆ ಆ ಕೆಲಸ ಕೈಗೂಡೋದು. ಗುರುಬಲ ಇದ್ರೇ ಅದು ಆಗೋದು, ಗುರುಬಲ ಇಲ್ಲ ಅಂತಂದರೆ ಖಂಡಿತ ಆ ಕೆಲಸ ಆಗಲ್ಲ ಅಲ್ವಾ. ಈಗ ನಾವು ಒಂದು ಮನೆ ಕಟ್ತೀವಿ ಅಂತ ಅಂದಾಗ ನಮಗೆ ಗುರುಬಲ ಇದ್ದರೆ ಅದು ಸಕ್ಸಸ್ ಆಗುತ್ತೆ. ಈಗ ನಾವು ಒಂದು ಕಾರು ಗಾಡಿನೋ ಏನೋ ಒಂದು ತೊಗೋತೀವಿ ಅಂತಂದರೆ ನಮಗೆ ಗುರುಬಲ ನಮಗೆ ಚೆನ್ನಾಗಿದ್ರೇ ಅದು ನಮಗೆ ಸಕ್ಸಸ್ ಆಗುತ್ತೆ. ಮತ್ತು ಈಗ ಮದುವೆ ಮಾಡೋಕ್ಕೆ ಅಂತ ನಾವು ನಮ್ಮ ಹೆಣ್ಮಕ್ಳಿಗಾಗಿರ್ಬೋದು, ಗಂಡು ಮಕ್ಳಿಗಾಗಿರ್ಬೋದು, ನಾವು ಹುಡುಗಿ ಆದರೂ ಆಗಿರಲಿ ಹುಡುಗನಾದರೂ ಆಗಿರಲಿ ನೋಡ್ತಾ ಇರ್ತೀವಿ, ಅವ್ರಿಗೆ ಮದುವೆನೇ ಫಿಕ್ಸ್ ಆಗ್ತಾ ಇರಲ್ಲ ಅಲ್ವಾ? ಅಂಥದ್ದಕ್ಕೂ ಸಹ ಈ ಗುರುಬಲ ನಮಗೆ ಚೆನ್ನಾಗಿದ್ದರೆ ಮಾತ್ರನೇ ಅಲ್ವಾ ನಮಗೆ ಫಿಕ್ಸ್ ಆಗೋದು. ಗುರುಬಲ ಚೆನ್ನಾಗಿದ್ರೇ ಪ್ರತಿಯೊಂದು ಕೆಲಸ ಕಾರ್ಯಗಳು ತಟ್ಟಂತ ಆಗುತ್ತೆ. ಅದೇ ಗುರುಬಲನೇ ಚೆನ್ನಾಗಿಲ್ಲ ಅಂತಂದರೆ ನೀವು ಯಾವುದೇ ಕೆಲಸ ಮಾಡೋಕ್ಕೆ ಹೋದ್ರೂ ಸಹ ಆ ಕೆಲಸ ಆಗಲ್ಲ ಅಂತಲೇ ನಾವು ಹೇಳ್ಬೋದು. ಹಾಗಾಗಿ ಪ್ರತಿನಿತ್ಯ ನೀವು ಈ ನೀರನ್ನ ಹಾಕಿ ವಾರಕ್ಕೆ ಒಂದು ಸಲ ನೀವು ಈ ಅರಿಶಿಣದ ನೀರನ್ನು ನೀವು ನಿಮ್ಮ ಮನೆಯ ಮೇನ್ ಡೋರ್ ಹತ್ರ ನೀವು ಪ್ರತಿನಿತ್ಯ ಹಾಕೊಂಡು ಬನ್ನಿ. ಅಂದರೆ ವಾರಕ್ಕೊಂದು ಸಲ ಹಾಕಿ ಇದನ್ನು ಅರಿಶಿಣದ ನೀರನ್ನ ಇದನ್ನು ಡೈಲಿ ಹಾಕೊಂಡು ಬನ್ನಿ. ನೋಡಿ, ಈ ರೀತಿ ನೀವು ಮಾಡ್ಕೊಂಡು ಬರೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಮನೆಯಲ್ಲಿರುವಂತಹ ನೆಗೆಟಿವ್ ಹೋಗಿ ಪಾಸಿಟಿವ್ ಆಗಿರುವಂತಹ ಒಂದು ಎನರ್ಜಿ ನಿಮ್ಮ ಮನೆಗೆ ಬರುತ್ತೆ. ಈಗ ನಮ್ಮ ಹಿರೀಕರೇ ಹೇಳಿದ್ದಾರೆ ಏನಂತ ಹೇಳಿ, ಬೆಳಿಗ್ಗೆ ಎದ್ದ ತಕ್ಷಣ ಫಸ್ಟು ನಾವು ಯಾವ ಕೆಲಸ ಮಾಡ್ತೀವೋ ಬಿಡ್ತೀವೋ ಅದು ಸೆಕೆಂಡ್ರಿ. ಫಸ್ಟು ನಾವು ಬಾಗಿಲು ತೊಳೆದು ಬಾಗಿಲು ಕಸ ಗುಡಿಸಿ ಬಾಗಿಲು ತೊಳೆದು ನಾವು ರಂಗೋಲಿ ಹಾಕಬೇಕು ಅಲ್ವಾ? ರಂಗ ಅಂದರೆ ಹೊಸ್ಲಿಗೆ ನಾವು ಹೊಸ್ಲೆಲ್ಲ ತೊಳೆದು ಕಸ ಎಲ್ಲ ಗುಡಿಸಿ ನಾವು ಎಲ್ಲನೂ ಒರೆಸಿ ರಂಗೋಲಿ ಹಾಕಬೇಕು. ಯಾಕೆ ಹೇಳಿ? ಮಾತೆ ಮಹಾಲಕ್ಷ್ಮಿ ಫಸ್ಟು ಮೇನ್ ಡೋರಿಂದ ಒಳಗಡೆ ಬರೋದು ಅಲ್ವಾ? ಮೇನ್ ಡೋರ್ ಕ್ಲೀನಾಗಿದ್ದರೆ ತಾನೇ ಮಾತೆ ಮಹಾಲಕ್ಷ್ಮಿ ಬರೋದು. ಮೇನ್ ಡೋರ್ನೇ ನಾವು ಕ್ಲೀನಾಗಿ ಇಟ್ಕೊಳ್ದೇನೆ ನಾವು ಗಲೀಜು ಗಲೀಜಾಗಿ ಇಟ್ಕೊಂಡು ಕಸ ಎಲ್ಲ ಅಲ್ಲಲ್ಲೇ ಬಿದ್ದಿರೋದು, ಒಂದು ಕಸ ಗುಡ್ಸಲ್ಲ ಒರೆಸಲ್ಲ ಏನೂ ಮಾಡ್ದೇನೆ ನಮ್ಮ ಹೆಣ್ಮಕ್ಳಿದ್ರೆ ಮಾತೆ ಮಹಾಲಕ್ಷ್ಮಿ ನಮ್ಮ ಮನೆಗೆ ಬಂದು ಸೇರ್ತಾರಾ? ಖಂಡಿತ ಪಾಸಿಟಿವ್ ಅನ್ನೋದು ಬರಲ್ಲ, ನೆಗೆಟಿವ್ ಅಂಶ ಅನ್ನೋದೇ ಬಂದು ಸೇರುತ್ತೆ. ಅಂದರೆ ಮಾತೆ ಮಹಾಲಕ್ಷ್ಮಿಯ ಅಕ್ಕ ಆಗಿರುವಂತಹ ದಾರಿದ್ರ್ಯ ಲಕ್ಷ್ಮಿನೇ ಮನೆಗೆ ಬಂದು ಸೇರ್ತಾರೆ. ಆದರೆ ದಾರಿದ್ರ್ಯ ಲಕ್ಷ್ಮಿನ ನಾವು ಹೋಗಲಾಡಿಸಿ ಮಾತೆ ಮಹಾಲಕ್ಷ್ಮಿನ ನಾವು ಯಾವ ರೀತಿ ಕರ್ಕೋಬೋದು ಅಂತಂದರೆ ನೋಡಿ, ಈ ಎರಡು ಮೆಥಡಿಂದ ಖಂಡಿತ ನಾವು ಕರ್ಕೋಬೋದು ಅಂತಲೇ ಹೇಳ್ಬೋದು. ನೀವು ಈ ಎರಡು ಮೆಥಡ್ನ ನೀವು ಪ್ರತಿನಿತ್ಯ ಯೂಸ್ ಮಾಡ್ಕೊಬನ್ನಿ, ಪ್ರತಿನಿತ್ಯ ಮಾಡ್ಕೊಂಡು ಬನ್ನಿ. ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ನಿಮಗೆ ಯಾವುದೇ ಒಂದು ಕಷ್ಟ ಕಾರ್ಪಣ್ಯ ಯಾವುದೇ ಒಂದು ಸಮಸ್ಯೆ ಇದ್ರೂ ಖಂಡಿತ ನೋಡಿ ಬೆಟ್ಟದಂತೆ ಇರುವುದು ಸೂಜಿಯ ಗಾತ್ರದಲ್ಲೇ ಬಗೆಹರಿಯುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ಹೌದಲ್ವ ಫ್ರೆಂಡ್ಸ್? ಬೆಟ್ಟದಂತೆ ಬೆಳ್ಕೊಂಡು ನಿಂತಿರುವಂತಹ ಸಮಸ್ಯೆಗಳು ಮಂಜಿನಂತೆ ಕರ್ಗೋಗ್ಬಿಡುತ್ತೆ, ನಿಮಗೆ ಕಣ್ಣಿಗೆ ಕಾಣಿಸಲ್ಲ, ಆ ರೀತಿಯಲ್ಲಿ ಸಮಸ್ಯೆಗಳು ಬಗೆಹರಿಯುತ್ತೆ ಅಂತ ನಾವು ಹೇಳ್ಬೋದು. ಮತ್ತು ಇನ್ನೂ ಒಂದು ಇದೆ, ಅಮಾವಾಸ್ಯೆಯಲ್ಲಾಗಿರ್ಬೋದು, ಹುಣ್ಣಿಮೆಲಾಗಿರ್ಬೋದು, ಇಲ್ಲ ಸೋಮವಾರ ಆಗಿರ್ಬೋದು, ಮಂಗಳವಾರ ಆಗಿರ್ಬೋದು, ನೀವು ಮೇನ್ ಡೋರನ್ನ ಬಾಗಿಲಿಗೆ ನೀವು ಬಾಗಿಲನ್ನ ಒಂದು ಬಟ್ಟೆಯಲ್ಲಿ ಕ್ಲೀನಾಗಿ ಒರೆಸ್ಕೊಂಡು ನೀವು ಅರಿಶಿಣವನ್ನು ಪೇಸ್ಟಾಗಿ ಮಾಡಿಕೊಂಡು ನೀವು ಅರಿಶಿಣದಿಂದ ನೀವು ಒಂದು ಸ್ವಸ್ತಿಕ್ ಚಿಹ್ನೆಯನ್ನು ಮನೆ ಮೇನ್ ಡೋರ್ಗೆ ಬರೀಬೇಕಾಗುತ್ತೆ. ಅಂದರೆ ಅದನ್ನು ವಾರಕ್ಕೊಂದ್ಸಲ ನೀವು ಮನೆ ಮೇನ್ ಡೋರ್ಗೆ ಬರ್ಕೊಂಡು ಬರೋದ್ರಿಂದನೂ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ತುಂಬ ತುಂಬ ಒಂದು ಒಳ್ಳೆಯ ರೀತಿಯಲ್ಲಿ ಇದು ಒಂದು ವರ್ಕ್ ಆಗುತ್ತೆ, ಒಂದು ಒಳ್ಳೆಯ ರೀತಿಯಲ್ಲಿ ಎಫೆಕ್ಟ್ ಆಗಿ ಇದು ತುಂಬ ಚೆನ್ನಾಗಿ ವರ್ಕ್ ಮಾಡುತ್ತೆ. ಅಂದರೆ ನಿಮ್ಮ ಮನೇಲಿರುವಂಥ ಯಾವುದೇ ಒಂದು ಸಮಸ್ಯೆ ಇದ್ರೂ ಸಂಪೂರ್ಣವಾಗಿ ಬಗೆಹರಿಯುತ್ತೆ ಅಂತಲೇ ಅನ್ಬೋದು. ಅಂದರೆ ಮೇನಾಗಿ ಕಾಡುವಂಥದ್ದು ಯಾವ್ದು ಹೇಳಿ? ಹಣದ ಸಮಸ್ಯೆ. ಈ ಹಣದ ಸಮಸ್ಯೆ ಬಗೆಹರಿದು ನಿಮ್ಮ ಮನೆಯಲ್ಲಿ ಹಣದ ಕೊರತೆಯೇ ಇಲ್ಲ ಅನ್ನೋದೇ ನಿಮಗೆ ನಿಮ್ಮ ಮನೆಗೆ ಬರುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ಯಾಕೆ ಅಂತಂದರೆ ಈಗ ನಾನು ಹೇಳ್ಕೊಟ್ಟಂತಹ ಈ ಮೆಥಡು ಮತ್ತು ಸ್ವಸ್ತಿಕ್ ಚಿಹ್ನೆಯ ಮೆಥಡು ತುಂಬ ತುಂಬಾ ಪವರ್ಫುಲ್ ಆಗಿರೋದು. ಇದು ನಮ್ಮ ಹೆಣ್ಮಕ್ಳಿಗೆ ಗೊತ್ತಿಲ್ಲ. ನಾನು ತಿಳ್ಕೊಂಡು ನಾನು ನಿಮಗೆ ಈ ಒಂದು ವಿಡಿಯೋನ ನಾನು ನಿಮಗೆ ಹಾಕ್ತಾಯಿದ್ದೀನಿ ಫ್ರೆಂಡ್ಸ್. ಫ್ರೆಂಡ್ಸ್, ಖಂಡಿತ ಹೇಳ್ತೀನಿ, ಈ ಕೆಲಸನ ನೀವು ಮಾಡಿ ನೋಡಿ, ನಿಮಗೆ 2-3 ದಿನದಲ್ಲೇ ನಿಮಗೆ ಇದ್ರದ್ದು ಒಂದು ಒಳ್ಳೆ ರಿಸಲ್ಟೇ ನಿಮಗೆ ಗೊತ್ತಾಗುತ್ತೆ. ನೀವೇ ನನಗೆ ಕಮೆಂಟಲ್ಲಿ ತಿಳಿಸ್ತೀರಾ, ಹೌದು ಮೇಡಮ್ ತುಂಬ ವರ್ಕ್ ಆಗ್ತಾಯಿದೆ, ನಿಮ್ಮ ಲೈಫು ಯಾವ ರೀತಿ ಚೇಂಜ್ ಆಗುತ್ತೆ ಅಂತ ಅನ್ನೋದನ್ನ ನೀವೇ ನೋಡಿ. ಮತ್ತು ಇನ್ನೂ ಒಂದು ಏನಂತ ಹೇಳಿದ್ರೆ, ಆದಷ್ಟು ನಾವು ನಮ್ಮ ಮನೆಯಲ್ಲಿ ನೆಗೆಟಿವ್ ಅನ್ನೋದನ್ನ ಹೊರಗಡೆ ಹಾಕಿ ಪಾಸಿಟಿವ್ ಅನ್ನೋದನ್ನ ನಮಗೆ ಮನೆಗೆ ನಾವು ತಗೊಬರ್ಬೇಕಾಗುತ್ತೆ. ಮತ್ತು ಇದ್ರ ಜೊತೆಗೆ ಫ್ರೆಂಡ್ಸ್ ಇನ್ನೂ ಒಂದು ಟಿಪ್ ಕೊಡ್ತೀನಿ. ಒಂದು ಕೆಂಪು ಬಟ್ಟೆನ ತೆಗೆದುಕೊಳ್ಳಿ. ಒಂದು ಕೆಂಪು ಬಟ್ಟೆನ ತೆಗೆದುಕೊಂಡು ನೀವು ಅದಕ್ಕೆ ನೀವು ಏನು ಮಾಡಬೇಕಾಗುತ್ತೆ ಅಂತಂದರೆ, 2 ಅರಿಶಿಣದ ಕೊನೆ ಮತ್ತು ಒಂದು ಅಡಿಕೆ, ಅಂದರೆ ಬಟ್ಲಡಿಕೆ ಅಂತ ಬರುತ್ತೆ ಅದು ಮತ್ತು ಒಂದು ಸ್ಫಟಿಕ ಅಂತ ಬರುತ್ತೆ. ಸ್ಫಟಿಕ ಇದು ಎಲ್ಲಿ ಸಿಗುತ್ತೆ ಅಂತಂದರೆ ಗದ್ದಿಗೆ ಅಂಗಡಿಗಳಲ್ಲಿ ಸಿಗುತ್ತೆ. ಈ ಮೂರನ್ನು ಒಂದು ಕೆಂಪು ಬಟ್ಟೆಯಲ್ಲಿ ಕಟ್ಟಿ ನೀವು ನಮ್ಮ ಮನೆಯ ಮೇನ್ ಡೋರಲ್ಲಿ ನೀವು ಅದನ್ನು ಕಟ್ಟಿ ನೀವು ಅದಕ್ಕೆ ಪ್ರತಿನಿತ್ಯ ನೀವು ಪೂಜೆ ಮಾಡ್ಕೊಂಡು ಬರೋದ್ರಿಂದನೂ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಮಾತೆ ಮಹಾಲಕ್ಷ್ಮಿ ನಮ್ಮ ಮನೆಗೆ ಬಂದು ನೆಲೆಸ್ತಾರೆ. ನಮ್ಮ ಮನೆಯಲ್ಲಿರುವಂತಹ ದಾರಿದ್ರ್ಯ ದೇವತೆಯನ್ನು ಹೊರಗಾಕಿ ಮಾತೆ ಮಹಾಲಕ್ಷ್ಮಿ ಅಂದರೆ ನೆಗೆಟಿವ್ ಅನ್ನೋದನ್ನ ಹೊರಗಾಕಿ ಪಾಸಿಟಿವ್ ಅನ್ನೋ ಎನರ್ಜಿನ ನಮ್ಮ ಮನೆಗೆ ತಂದುಕೊಟ್ಟು ಮಾತೆ ಮಹಾಲಕ್ಷ್ಮಿ ಸತ್ಯನಾರಾಯಣ ಜೊತೆಯಲ್ಲಿ ನಮ್ಮ ಮನೆಗೆ ಬಂದು ಸೇರ್ತಾರೆ ಅಂತ ನಾವು ಹೇಳ್ಬೋದು. ನೋಡಿ, ಈ ಮೂರಲ್ಲಿ ನೀವು ಯಾವ್ದು ಬೇಕಾದ್ರೂ ಮಾಡ್ಕೋಬೋದು. ಆದಷ್ಟು ನೀವು ಇದನ್ನು ಮಾಡ್ಕೊಳ್ಳೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಯಾಕೆಂತಂದರೆ ನಮ್ಮ ಹಿರೀಕರು ಏನು ಹೇಳ್ತಾ ಇದ್ರು ಹೇಳಿ, ಆಗಿನ ಕಾಲದಲ್ಲಿ ಅವರು ಏನು ಕೆಲಸ ಮಾಡ್ತಿದ್ರು ಮಾಡ್ತಾ ಇರಲಿಲ್ವೋ ಅದು ಗೊತ್ತಿಲ್ಲ. ಅವರು ಎದ್ದ ತಕ್ಷಣ ಮಾಡ್ತಿದ್ದಿದ್ದು ಯಾವ್ದು ಹೇಳಿ, ಕೈಕಾಲು ಮುಖ ತೊಳ್ಕೊಂಡು ಬಂದು ಫಸ್ಟು ಹೊಸ್ತಿನೆಲ್ಲ ಕ್ಲೀನಾಗಿ ಒಂದು ಬಟ್ಟೆ ತೊಗೊಂಡು ಒರೆಸ್ಕೊಂಡು ಕಸ ಎಲ್ಲ ಗೂಡಿಸಿ ನೀಟಾಗಿ ನೀರೆಲ್ಲ ಹಾಕಿ ರಂಗೋಲಿ ಬಿಟ್ಟು ಹೊಸ್ಲು ಪೂಜೆ ಮಾಡ್ತಾಯಿದ್ರು. ಆ ಒಂದು ಮೆಥಡ್ಗೆ ಈ ಒಂದು ಟಿಪ್ಪು ಸೇರುತ್ತೆ. ಹಾಗಾಗಿ ಯಾಕೆಂದರೆ ಈಗಿನ ಕಾಲದಲ್ಲಿ ಈಗಿನ ಜನ್ರೇಷನಲ್ಲಿ ನಮ್ಮ ಹೆಣ್ಮಕ್ಳು ಎಲ್ಲರಿಗೂ ಹೇಳ್ತಾ ಇಲ್ಲ, ನಾನು ಸಾಮಾನ್ಯವಾಗಿ ನಾನು ಕೆಲವ್ರಿಗೆ ಹೇಳ್ತಾ ಇರೋದು, ಎದ್ದು ಕಸ ಗುಡಿಸಿ ರಂಗೋಲಿ ಹಾಕೋದು ಬಾಗಿಲಿಗೆ ಅದು ತುಂಬಾ ಕಡಿಮೆನೇ ಆಗೋಗಿದೆ ಅಲ್ವಾ. ಹಾಗಾಗಿ ನಾವು ಅದನ್ನು ಮಾಡೋಕ್ಕೆ ಮುಂಚೆ, ಈಗ ಕೆಲವ್ರು ಮಾಡ್ತಾರೆ, ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ, ಎಲ್ಲರಿಗೂ ಅಂತ ನಾನು ಹೇಳ್ತಾ ಇಲ್ಲ, ಕೆಲವ್ರು ಮಾಡ್ತಾರೆ ಕೆಲವೊಂದು ಮನೆಗಳಲ್ಲಿ, ಕೆಲವೊಂದು ಮನೆಗಳಲ್ಲಿ ಮಾಡಲ್ಲ ಅಲ್ವಾ. ಮಾಡೋರು ಸಹ ಇದನ್ನು ಮಾಡಿ, ಮಾಡದೆ ಹೋದವರು ಸಹ ಇದನ್ನ ಮಾಡಿ. ಈ ರೀತಿ ಪರಿಶುದ್ಧವಾದಂತಹ ನಾವು ಕುಡಿಯುವಂಥ ನೀರನ್ನ ನೀವು ಹೊಸ್ತಿನ ಕೆಳಗೆ ಚೆಲ್ಲೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಬಾಗಿಲಿಗೆ ನೀರು ಹಾಕ್ತೀವಲ್ವ, ಹಾಕಿದಂತಹ ಒಂದು ಶಕ್ತಿ, ಆ ಒಂದು ಪವರು ನಮ್ಮ ಮನೆಗೆ ಬಂದು ಸೇರುತ್ತೆ ಅಂತಲೇ ಹೇಳ್ಬೋದು. ಮತ್ತು ಈ ಅಂದರೆ ಅರಿಶಿಣದ ನೀರನ್ನ ನಾವು ವಾರಕ್ಕೊಂದ್ಸಲ ನಾವು ಪ್ರೋಕ್ಷಣೆ, ಮನೆ ಬಾಗಿಲಿಗೆ ಪ್ರೋಕ್ಷಣೆ ಮಾಡೋದ್ರಿಂದ ಖಂಡಿತ ನಮಗೆ ಗುರುಬಲ ಬರುತ್ತೆ. ನಾವು ಯಾವುದೇ ಕೆಲಸ ಕಾರ್ಯ ಕೈ ಹಾಕಿದ್ರೂ ನಮಗೆ ಯಶಸ್ಸು, ಏಳಿಗೆ ಸಿಗುತ್ತೆ. ಮತ್ತು ನಮಗೆ ಪ್ರತಿ ಒಂದರಲ್ಲೂ ನಮಗೆ ಏಳಿಗೆ ಸಿಗುತ್ತೆ, ಯಶಸ್ಸು ಸಿಗುತ್ತೆ. ಮತ್ತು ನಾವು ಅಂದ್ಕೊಂಡಂತಹ ಕೆಲಸ ಕಾರ್ಯಗಳು ಎಲ್ಲವೂ ಸರಾಗವಾಗಿ ನಡೆಯುತ್ತೆ ಅಂತಲೂ ನಾವು ಹೇಳ್ಬೋದು. ನೋಡಿದ್ರಲ್ವ, ಈ ಪ್ರತಿನಿತ್ಯ ಬಳಸುವಂತಹ ಈ ಒಂದು ನೀರಿಗೆ ನೋಡಿ, ನೀರಿಗೆ ಬಣ್ಣ ಇಲ್ಲ, ರುಚಿ ಇಲ್ಲ, ಏನಿಲ್ಲ ಅಲ್ವಾ? ನೋಡಿ, ನೀರು ಎಷ್ಟು, ನೀರಿಲ್ಲ ಅಂತ ಅಂದರೆ ನಾವು ಜೀವನ ಮಾಡೋಕ್ಕಾಗುತ್ತಾ? ಖಂಡಿತ ಇಲ್ಲ. ನೀರಿಲ್ಲ ಅಂತ ಅಂದರೆ ನಾವೇ ಇರಲ್ವೇನೋ ಅಲ್ವಾ ಫ್ರೆಂಡ್ಸ್? ಹೌದು. ಹಾಗಾಗಿ ನೀರಿನಿಂದ ನಮಗೆ ಇಷ್ಟೊಂದು ಶಕ್ತಿ ಇದೆ. ನೀರು ಇಷ್ಟೊಂದು ಪವರ್ಫುಲ್ ಆದಂತಹ ಇದು ನೀರು ಅಲ್ವಾ? ನಾವು ನೀರಿಲ್ಲ ಅಂತಂದರೆ ನಾವೇ ಬದುಕಲ್ಲ ಅಂತ ಅಂದಾಗ ನೀರಿಲ್ದೇ ಯಾವ ಕೆಲಸ ನಡೆಯುತ್ತೆ ಹೇಳಿ? ನೀರಿಲ್ಲ ಅಂದರೆ ಯಾವ ಕೆಲಸನೂ ಸಹ ಆಗಲ್ಲ ಅಲ್ವಾ? ಹಾಗಾಗಿ ನೀರಿನಿಂದ ನೋಡಿ ಈ ರೀತಿ ನಾವು ಮಾಡಿಕೊಂಡು ಈ ನೀರಿನಿಂದ ನಾವು ಈ ರೀತಿ ಮಾಡ್ಕೊಂಡು ಬರೋದ್ರಿಂದ ನಮ್ಮ ಕಷ್ಟಗಳು, ಕಾರ್ಪಣ್ಯಗಳು, ಸಮಸ್ಯೆಗಳು ಎಲ್ಲವೂ ಸಂಪೂರ್ಣವಾಗಿ ಬಗೆಹರಿಯುತ್ತೆ ಅಂತಲೇ ಹೇಳ್ಬೋದು. ಆದರೆ ನಾವು ಇದನ್ನ ಮಾಡ್ಕೊಳ್ಳೋಕೆ ಮುಂಚೆ ನಮಗೇನಿರ್ಬೇಕು ಹೇಳಿ? ನಮ್ಮ ಹೆಣ್ಮಕ್ಳಿಗೆ ನಂಬಿಕೆ ಮುಖ್ಯ. ನಾವು ಯಾವುದೇ ಒಂದು ಕೆಲಸ ಮಾಡ್ತೀವಿ ಅಂತಂದ್ರೂ ಅದಕ್ಕೆ ನಂಬಿಕೆ, ಶ್ರದ್ಧೆ ಇಟ್ಕೊಂಡು ನಾವು ಮಾಡೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಯಾವುದೇ ಒಂದು ಕೆಲಸ ಮಾಡಿದ್ರೂ ತುಂಬಾ ವರ್ಕ್ ಆಗುತ್ತೆ. ಮತ್ತು ಇದು ತುಂಬ ತುಂಬಾ ಪವರ್ಫುಲ್ ಆದಂಥದ್ದು ಒಂದು ರೆಮಿಡಿ ಅಂತಲೇ ಹೇಳ್ಬೋದು. ಯಾಕೆಂದರೆ ಇದು ನೀರಲ್ವಾ, ನೀರಿಗೆ ಒಂದು ಶಕ್ತಿ ಇದೆ. ಶಕ್ತಿ ಇರೋದಕ್ಕೇ ಆ ನೀರನ್ನ ಕುಡಿಯೋದ್ರಿಂದ ನಾವು ಜೀವಿಸ್ತೀವಿ, ನಮ್ಮ ಜೀವ ಉಳಿಯುತ್ತೆ. ನಮ್ಮ ಜೀವ ಉಳಿಸ್ಕೋಬೇಕು ಅಂದರೆ ನೀರು ಮುಖ್ಯ ಅಂತ ಅನ್ನೋದೇ ಆದರೆ ಅದಕ್ಕೆ ಶಕ್ತಿ ಇರಲ್ವಾ? ಶಕ್ತಿ ಇರೋದಕ್ಕೆ ತಾನೇ ನಾವು ನೀರನ್ನ ಯೂಸ್ ಮಾಡೋದು. ಹಾಗಾಗಿ ಫ್ರೆಂಡ್ಸ್, ಈ ಒಂದು ಮೆಥಡು ತುಂಬ ಪವರ್ಫುಲ್ ಆದಂತಹ ಮೆಥಡು. ಅಂದರೆ ನಾನಂತೂ ಇದನ್ನ ಮಾಡೇ ಮಾಡ್ತೀನಿ, ನೀವು ಎಲ್ಲರೂ ನನ್ನ ಫ್ಯಾಮಿಲಿ ಅಂತ ಅಂದಮೇಲೆ ನೀವು ಸಹ ಇದನ್ನ ಮಾಡೇ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ದಯವಿಟ್ಟು ನೀವು ಸಹ ಪ್ರತಿನಿತ್ಯ ನೀವು ಎದ್ದ ತಕ್ಷಣ ಈ ಕೆಲಸನ ಮಾಡಿಕೊಂಡು ಯಾವುದೇ ಒಂದು ಸಮಸ್ಯೆ ಇಲ್ಲದೇ, ಯಾವುದೇ ಒಂದು ತೊಂದರೆನೂ ಇಲ್ಲದೇ ಒಂದು ಸುಂದರವಾದ ಬದುಕನ್ನ ಕಟ್ಕೊಂಡು ಸುಂದರವಾದಂತಹ ಒಂದು ಜೀವನನ ಮಾಡಿ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ ಫ್ರೆಂಡ್ಸ್. ಮತ್ತು ಇನ್ನೊಂದೇನು ಹೇಳಿದ್ರೆ, ಈ ಒಂದು ರೆಮಿಡಿನ ನೀವು ಪ್ರತಿನಿತ್ಯ ಮಾಡ್ಕೊಂಡು ಬರೋದ್ರಿಂದ ನಿಮಗೆ ಹಣದ ಕೊರತೆನೇ ಬರಲ್ಲ ಅಂತಲೇ ನೀವು ಹೇಳ್ಬೋದು. ಏಕೆಂದರೆ ಹಣದ ಪ್ರತಿಯೊಬ್ಬರಿಗೂ ಕಾಡುವಂಥದ್ದು ಯಾವ್ದು ಹೇಳಿ, ಯಾವ ಸಮಸ್ಯೆ? ಹಣದ ಕೊರತೆನೇ ತಾನೆ. ಇದನ್ನ ಮಾಡಿದ್ಮೇಲೆ ನಮಗೆ ಹಣದ ಕೊರತೆನೇ ಬರಲ್ಲ ಅಂತಂದಮೇಲೆ ಯಾಕೆ ಮಾಡಬಾರ್ದು ಹೇಳಿ? ನಾವೇನು ಇದಕ್ಕೆ 1 ರೂಪಾಯಿ ಖರ್ಚು ಮಾಡಬೇಕಾ? ಇಲ್ಲ, ಮನೇಲೇ ಇರುವಂತಹ ನೀರನ್ನ ತಗೊಂಡು ನಾವು ಹಾಕೋದ್ರಿಂದ ನಮ್ಗೆ ಇಷ್ಟೆಲ್ಲ ಒಳ್ಳೇದಾಗುತ್ತೆ ಅಂತ ಅಂದಮೇಲೆ ಹಾಕೋದ್ರಲ್ಲಿ ತಪ್ಪಿಲ್ಲ ಅಲ್ವಾ? ಹೌದು ಫ್ರೆಂಡ್ಸ್, ನೋಡಿ, ಈ ತುಂಬ ತುಂಬಾ ಇದು ಯೂಸ್ ಆಗುವಂತಹ ಒಂದು ಒಳ್ಳೆಯ ಟಿಪ್ಸ್ ಅಂತಲೇ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಈ ವಿಡಿಯೋನ ನೀವು ನೋಡಿದ್ದಕ್ಕೆ ತುಂಬ ತುಂಬಾ ಧನ್ಯವಾದಗಳು. ಕೊನೆಯ ತನಕನೂ ನಿಮ್ಮ ಪ್ರೀತಿ ವಿಶ್ವಾಸ ಕೊನೆಯ ತನಕನೂ ನಮ್ಮ ಚಾನಲ್ ಮೇಲಿರಲಿ. ಯಾವ ಹೊಸಬ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇನೆ ನಾವು ಹಾಗೇ ನೋಡ್ತಾ ಇದ್ದೀವಿ ಅಂತ ನೀವು ಹೇಳೋದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ. ನಾವು ಮಾಡೋದು ದೊಡ್ಡದಲ್ಲ ಫ್ರೆಂಡ್ಸ್. ಫಸ್ಟು ನಾವು ಯಾವುದೇ ಒಂದು ರೆಮಿಡಿ ಮಾಡೋಕ್ಕೆ ಮುಂಚೆ ಅದ್ರದ್ದು ಪವರ್ ಎಷ್ಟಿದೆ, ಅದರಿಂದ ಯಾವ್ಯಾವ ಏನೇನಕ್ಕೆ ನಮಗೆ ಅದು ಅನುಕೂಲ ಆಗುತ್ತೆ, ಅದರಿಂದ ನಮಗೆ ಏನು ಅಂದರೆ ಆ ಒಂದು ರೆಮಿಡಿ ಮಾಡೋದ್ರಿಂದ ನಮಗೆ ಎಷ್ಟು ಅನುಕೂಲ ಆಗುತ್ತೆ, ಅದರಿಂದ ಯಾವೊಂದು ಸಮಸ್ಯೆಗಳು ಬಗೆಹರಿಯುತ್ತೆ ಅಂತ ಫಸ್ಟು ತಿಳ್ಕೊಂಡು ನಂತರ ನಾವು ಇದನ್ನ ಮಾಡಬೇಕು ಅಲ್ವಾ. ಹಾಗಾಗಿ ಫ್ರೆಂಡ್ಸ್, ನಾನಂತೂ ಇದನ್ನ ಮಾಡ್ತೀನಿ. ನಾಳೆಯಿಂದಲೇ ನಾನು ಶುರು ಮಾಡ್ತೀನಿ. ನಾಳೆಯಿಂದಲೇ ನೀವು ಸಹ ಇದನ್ನ ಶುರು ಮಾಡಿ. ನಾಳೆ ನಾಳಿದ್ದು 3 ದಿನ ಟೆಸ್ಟ್ ಮಾಡೇ ಬಿಡೋಣ ಅಲ್ವಾ. 3 ದಿನ ಟೆಸ್ಟ್ ಮಾಡಿ ನೋಡಿ ನಿಮ್ಮ ಲೈಫಲ್ಲಿ ಯಾವ ರೀತಿ ಬದಲಾವಣೆ ಚೇಂಜಸ್ ಆಗುತ್ತೆ ಅಂತ ಅನ್ನೋದನ್ನ ನನಗೆ ಕಮೆಂಟ್ ಮೂಲಕ ತಿಳಿಸಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನೋಡಿದ್ದಕ್ಕೆ ನೀವೆಲ್ಲರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳು. ಈಗ ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಎಲ್ಲರಿಗೂ ಸಹ ಶೇರ್ ಮಾಡಿ. ಎಲ್ಲರಿಗೂ ಇದು ಒಂದು ಯೂಸ್ಫುಲ್ ಆದಂತಹ ಒಂದು ಟಿಪ್ಸ್ ಅಲ್ವಾ. ಎಲ್ಲರಿಗೂ ಒಳ್ಳೆಯದಾಗಲಿ, ನಮಗೂ ಒಳ್ಳೆಯದಾಗಲಿ ಅಂತ ಹೇಳ್ತಾ ಮತ್ತೊಂದು ಹೊಸದಾದಂತಹ ಯೂಸ್ಫುಲ್ ಆಗುವಂತಹ ನಿಮ್ಗೆ ಇಷ್ಟ ಆಗುವಂಥ ಟಿಪ್ಸ್ ನನಗೆ ನಾನು ಮತ್ತೆ ಬರ್ತೀನಿ. ಅಲ್ಲಿ ತನಕ ಬಾಯ್, ಟೇಕ್ ಕೇರ್ ಫ್ರೆಂಡ್ಸ್.